IPL 17ನೇ ಸೀಸನ್ಗೆ ಎಲ್ಲ ತಂಡಗಳು ಭರ್ಜರಿ ತಯಾರಿ ನಡೆಸುತ್ತಿವೆ. ಎಲ್ಲ ತಂಡಗಳಂತೆ ನಮ್ಮ RCBಯು IPL 2024ರ ಟೂರ್ನಿಗೆ ಮಾಸ್ಟರ್ ಪ್ಲಾನ್ ರೂಪಿಸುತ್ತಿದೆ. ಕಳೆದ 16 ಸೀಸನ್ಗಳಿಂದಲೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಚಾಂಪಿಯನ್ ಪಟ್ಟ ಅಲಂಕರಿಸುವ ಕನಸು ಇನ್ನೂವರೆಗೂ ಕನಸಾಗಿ ಉಳಿದಿದೆ. ಪ್ರತಿ ಬಾರಿಯಂತೆ ಈ ಬಾರಿಯೂ ಕಪ್ ನಮ್ಮದೇ ಎಂಬ ಘೋಷವಾಕ್ಯ RCB ಅಭಿಮಾನಿಗಳದ್ದಾಗಿದೆ. RCB final ಪ್ರವೇಶಿಸದೆ 7 ವರ್ಷಗಳು ಕಳೆದಿವೆ. IPL 2023ರ ಕಳೆದ ಸೀಸನ್ನಲ್ಲಿ RCB 14 ಪಂದ್ಯಗಳಲ್ಲಿ ಗೆಲುವು ಸಾಧಿಸಿದ್ದು ಕೇವಲ 7 ಪಂದ್ಯಗಳಲ್ಲಿ ಮಾತ್ರ. ಕಳೆದೆರಡು ಸೀಸನ್ಗಳಿಂದ RCB ತಂಡದ ಕ್ಯಾಪ್ಟನ್ ಡುಪ್ಲೆಸಿಸ್ ಆಗಿದ್ದಾರೆ. ಒಟ್ಟು 27 ಪಂದ್ಯಗಳಲ್ಲಿ ಡುಪ್ಲೆಸಿಸ್ ಕ್ಯಾಪ್ಟನ್ಸಿಯಲ್ಲಿ RCB ಗೆದ್ದಿರುವುದು 14 ಪಂದ್ಯಗಳಲ್ಲಿ ಮಾತ್ರ. ಉಳಿದ 13 ಪಂದ್ಯಗಳಲ್ಲಿ RCB ಸೋಲು ಅನುಭವಿಸಿದೆ. ಇದೇ ಕಾರಣದಿಂದ ಈ ಬಾರಿ IPLನಲ್ಲಿ ಫಾಫ್ ಡುಪ್ಲೆಸಿಸ್ RCB ತಂಡದ ನಾಯಕನಾಗಿ ಉಳಿಯುವುದು ಅನುಮಾನ ಎನ್ನಲಾಗುತ್ತಿದೆ. ಈಗ ಸಿಗುತ್ತಿರುವ ಸೆನ್ಸೇಷನಲ್ ನ್ಯೂಸ್ ಎಂದರೆ RCB franchise ಮತ್ತೆ ಕಿಂಗ್ ಕೊಹ್ಲಿಗೆ ನಾಯಕತ್ವ ನೀಡಬಹುದು ಎಂಬ ಚರ್ಚೆ. ಡುಪ್ಲೆಸಿಸ್ ಅನುಪಸ್ಥಿತಿಯಲ್ಲಿ ಕಳೆದ ಸೀಸನ್ನಲ್ಲಿ virat kohli RCB ತಂಡವನ್ನು ಮುನ್ನಡೆಸಿ ತಮ್ಮ ಹಿಂದಿನ ಆಕ್ರಮಣಶೀಲತಾ ನಾಯಕತ್ವದೊಂದಿಗೆ ಗಮನ ಸೆಳೆದಿದ್ದರು. ಈ ಹಿಂದೆ virat kohli ಭಾರತ ತಂಡವನ್ನು ಮತ್ತು RCBಯನ್ನು ಮುನ್ನಡೆಸುತ್ತಿರುವುದು ಹೊರೆಯಾಗುತ್ತಿದೆ ಎಂಬ ಕಾರಣದಿಂದ RCB ತಂಡದ ನಾಯಕತ್ವದಿಂದ ಕೆಳಗಿಳಿದಿದ್ದರು. ಈಗ virat kohli ಸಂಪೂರ್ಣ ಫ್ರೀಯಾಗಿದ್ದಾರೆ. ಟೀಮ್ ಇಂಡಿಯಾದ T20, ಏಕದಿನ ಮತ್ತು ಟೆಸ್ಟ್ ಪಂದ್ಯಗಳ ನಾಯಕತ್ವದ ಜವಾಬ್ದಾರಿಯಿಂದ ಕೆಳಗಿಳಿದಿದ್ದಾರೆ. ಈ ಹಿಂದೆ RCB ತಂಡಕ್ಕೆ ರಾಜೀನಾಮೆ ನೀಡಲು ತಿಳಿಸಿದ ಕಾರಣದಿಂದ ಕೊಹ್ಲಿ ಸಂಪೂರ್ಣ ಮುಕ್ತರಾಗಿದ್ದಾರೆ. ಮುಖ್ಯವಾಗಿ ಕೊಹ್ಲಿ ನಾಯಕತ್ವದಲ್ಲಿ RCB 3 ಬಾರಿ ಪ್ಲೇ ಆಫ್ಸ್ ಪ್ರವೇಶಿಸಿದರೆ ಒಂದು ಬಾರಿ ಫೈನಲ್ ಪ್ರವೇಶಿಸಿದೆ. ಮತ್ತು IPL 2023ರ ಋತುವಿನಲ್ಲಿ virat kohli 14 ಇನ್ನಿಂಗ್ಸ್ಗಳಿಂದ 53.25 ಸರಾಸರಿಯಲ್ಲಿ 139 ಸ್ಟ್ರೈಕ್ ರೇಟ್ನೊಂದಿಗೆ 639 ರನ್ ಗಳಿಸಿ ಮಿಂಚಿದ್ದಾರೆ. ಮತ್ತೊಂದು ಕಾರಣವೆಂದರೆ 39 ವರ್ಷ ಮುಟ್ಟಿರುವ ಫಾಫ್ ಡುಪ್ಲೆಸಿಸ್ ನಿವೃತ್ತಿ ಅಂಚಿನಲ್ಲಿದ್ದಾರೆ. ಈ ಎಲ್ಲ ಕಾರಣಗಳಿಂದ virat kohli RCB ತಂಡದ ನಾಯಕತ್ವ ವಹಿಸಲು ಒಪ್ಪಿಗೆ ಕೊಟ್ಟರೆ RCB franchise king ಕೊಹ್ಲಿಗೆ ಮತ್ತೆ ನಾಯಕತ್ವ ನೀಡುವ ಸಂಭವವಿದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ.